ಸ್ಪೈಡರ್ ಮ್ಯಾನ್, ಹೀ ಮ್ಯಾನ್, ನಮ್ಮ ಮನೆ ವಾಚ್ ಮ್ಯಾನ್, ನಮಸ್ಕಾರ. ಹಂಗನ್ನಕ್ ಹೋದೆ. ನಮ್ಮ ನೀವೇನಾ?
ಅಪ್ಪಾಜಿ ನೀನ? ಮತ್ತೇನ ಅಪ್ಪಾಜಿ ಆರಾಮ?
ಹಾಯ್ my ಫ್ರೆಂಡ್,
ಎಲ್ಲೋ ನೋಡಿದ್ ನೆನಪು ತಮ್ಮನ್ನ.
ನೆನಪು ಮಾಡ್ಕೊಳ್ಳಿ.
ಆ ನೆನಪಂತು.
ಎಲ್ಲಿ?
ಅದೇ ಬೆಂಗಳೂರು ಮೆಜೆಸ್ಟಿಕ್ನಲ್ಲಿ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರೋರಲ್ವೇ?
ಹ್ಞೂ, ಈ ಕಡೆ uttarkarnataka ಕಡೆ ಯಾರು ಬಿಸಿಲಿರ್ತಾರೆ ತೊಗೊಂಡು ಹೋಗ್ತೀನಿ. ಅಲ್ಲಿ ಹೋಗಿ ಬೆಂಗಳೂರಿನ ಮಾರ್ಕೊಂಡ್ ಬಂದು ಹೊಡಸ್ರಿ ಮತ್ತೆ.
ಏ ಮತ್ತೆ ಮತ್ತೆ
ಯಾವಲೇ ಮಾ ಅವಲ್ಲೇ ನಾನು ಸ್ವಲ್ಪ ನೋಡು, ಲಕ್ಷ್ಮೀ ಡ್ರಾಮಾ ಸೀನ್ಸ್ ಎಷ್ಟು ಕಿಲೋಮೀಟರ್ ಐತೆ ಅಂತ ವಿಚಾರ ಆಗತ್ತಾ?
12 ಕಿಲೋಮೀಟರ್ ಐತೆ.
ಹಾ ಹೇಳು.
ಮತ್ತೆ ಎಲ್ಲಿ ನೋಡಿದ್ದೆ ನಿನ್ನ?
ನಾ ಇಲ್ಲೇ ಇಲ್ಲೇ ಸರಿಪ್ರಾಗ
ಆ ನೆನಪತ್ತು.
ನೋಡು. ಸರ ಸರ್ ಒಂದು ಸ್ವಲ್ಪ ಮ್ಯೂಸಿಕ್ ರಾವಿರ್ಲ್ರೆ.
ನಿಯತ್ತಾಗಿ ರಾವ್ ಇರ್ಲ್ರ. ಆ ನೆನಪತ್ತು ಸಾಕ, ಅವ ಸಾಲ್ಸನ ಇರ್ತಾನ. ನೆನಪತ್ತು.
ಹಾಂ ಹೇಳು.
ಆ ನೀನು ಜಮಖಂಡಿ ಪಾಯ್ಖಾನಿಗೆ ನೀರು ಹಾಕವ. ಮತ್ತೆ ಎಲ್ಲಿ ನೋಡಿ ನಿನ್ನಂಗದನ್ಲೆ ಅಮ್ಮ?
ಹ್ಞೂ, ನಮ್ಮ ಅಣ್ತಮ್ಮವ ಒಬ್ರಂಗೆ 7 ಜನ ಇರ್ತಾರಲ್ಲ, ಏಳನೇದವ ಅವ.
ಓ ಓ, ನೀ ಆರನೇದವನ?
ಹೋಗ್ಲೇ ನಾವ್ಯಾಕಲೇ ಅಪ್ಪ, ನನಗೆ ಗುರುತು ಸಿಗ್ಲಿಲ್ಲ, ನೆನಪು ಮಾಡಿ ಇಲ್ಲ ನೋಡಲಿ. ಈಗ ನೋಡು, ಯಾರು ಹೇಳು?
ಈಗ ನೆನಪು ಬಂದ್ ನೋಡಿ.
ಹ್ಞೂ
ಅದು ಮಾನ್ ಮೇಜರ್ ಸೂರ್ಯ ಅವ್ರ ಮನೆಗೆ ಭಿಕ್ಷಕ್ ಬಂದಿದ್ದಲ್ಲ.
ಹ್ಞೂ, ಅವ್ರು ಕೊಟ್ರೆ ಅದನ್ನು ತೊಗೊಂಡು ತಿರ್ಕೊಂಡು ತಿಗೋದ್ನಲ್ಲ ನಾನು. ಯಾವಲೇ ಅವ?
ಮತ್ತೆ ಎಲ್ಲಿ ನೋಡಿನ ನಿನ್ನ? ಅಣ್ಣ ಅಟ್ ಸುಮ್ಕೊಂಡ್ರಣ್ಣ.
ಇಲ್ಲ, ಅವ್ರು ಅಲ್ಲಿ ಮಾತಾಡ್ತಾರೆ, ನಾವು ಇಲ್ಲಿ ಮಾತಾಡ್ಬೇಕು ಪದ್ಧತಿ. ಹೌದು.
ಹಿಂಗ ಏನಾತ್ ಬಿಡು, ಬೆಳಕರಿಸಿ ಹೋಗುದು ಅಂದ. ಇದೇನ್ಲೇ ಯಾರ್ದಿದು?
ಏ ಇದು ಕಿರೋ ಅನ್ನಕ್ಕೆ ಹೋಗ್ಬೇಡ್ಲಿ, ಇದು ನಮ್ಮ ಅವಂದಿದು.
ಯಾಕ ನಿಮ್ಮ ಒಂದು ಅಂದ್ರ?
ಹೌದು, ನಾ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳ, ಇದನ್ನ ನಾ ಹಾಕೊಂಡ್ ಬರ್ತೀನಿ.
ಹಾ ಹಾ,
ನಮ್ಮ ಅವ್ವ ಎಲ್ಲರೂ ಹೊರಗೆ ಹೊಂಟ್ರೆ ನಾ ಮನ್ಯಾಗ ಇರ್ತೀನಿ, ಈಕಿ ಹಾಕೊಂಡು ಹೋಗ್ಕಾಳ, ನಮ್ಮವ್ವ ಹಾಕೊಂಡು ಹೋಗ್ಕಾಳ.
ಅಂದ್ರೆ ನಿಮ್ಮ ಅವನ್ ನಡಬರಕ ನಿನ್ನ ನಡಬರಕ ಇದು ಒಂದ ಐತಿ.
ಒಂದ ವಿಗ್ಗ ಐತೆ.
ನಿಮ್ಮ ಅವನ್ ತಲೆ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ.
ಇಲ್ಲ ನಾ ಯಾಕೋಯ್ ಯಾಕೋಯ್
ಏ ಅಣ್ಣ, ಸಿಟ್ಟಿಗೆ ಬರಬೇಡ, ವಿಚಾರ ಮಾಡು.
ಏನು?
ಈಗ ನಿನ್ ತಲೆ ಕೂದ್ಲಿಲ್ಲ, ಈಗ ನಿನಗೇನಂತಾರ?
ಹಾ, ಸುಂದರವಾದ ಬೋಳ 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 ಅಂತಾರೆ,
ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಸುಂದರವಾದ ಬೋಳಿ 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 ಅಂತಾರೆ.
ಹಂಗಾದ್ರ ನೀ ಯಾರ ಮಗ?
ನಾ ಬೋಳಿ ಮಗ.
That's all your honour, quoted judgment.
ಊರಾಗ ಮಂದೆಲ್ಲ ಟಕಳೆ ಟಕಳೆ ಅಂತಿದ್ರು ನನಗೆ.
ಹೌದಾ?
ಈ ಹೊಸ ಹೆಸರು ಬಂತು ನೋಡು, ಬೋಳಿ ಮಗ.
ಹಾ, ಎಸ್, ಅಸ್ತಾತ.
ಚಂದ ಆತ್ ನೋಡಿ ಅಷ್ಟ್ರ. ಅಂದಂಗ ದೋಸ್ತ, ನಿನಗೊಂದು ವಿಷಯ ಹೇಳೋದು ಮರ್ತೈತಿಪ್ಪ.
ಏನಪ್ಪ?
ಈ ಆಲದ ಮರದ ಬುಡಕ್ಕ ಒಂದು ಹುಡುಗಿ ಬಂದು ಒಟಾಣಿ ತಿಂತಿಲ್ಲ ಗುರುತ.
ಏ ಗೊತ್ತಲ್ಲ, ಹಿಂಗ ಹಿಂಗ ಅಡ್ಡಾಡ್ತಾಳ ಆಕೆ ಇಲ್ಲ ಮತ್ತೆ?
ಬಾ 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 ಲೇ, ನನ್ನ ಅಚ್ಕ ಅದಲ್ಲಪ್ಪ, ಗಿಡ್ಡ ಮೂಗು, ಕಣ್ಣು ಒಂದೈತಿ, ಒಂದ ಹಾಡು 3 ಸಲ ಹಾಡ್ತಾಳ.
ಆಕಿ
ಹಾಂ ಹಾಂ
ಹೆಂಗ್ ನೋಡಾಕ ಹೆಂಗ ನಾನು ಮೂಗ್ ಹಿಂಗೈತೇನ?
ಹ್ಞೂ, ಗಿಡ್ಡ ಐತಿ, ನನ್ನಷ್ಟು ಹೈಟ್ ಐತಿ, ಸ್ವಲ್ಪ ಗಿಡ್ಡ ಹಾಕಳ, 2 ಇಂಚ್ ಫರ್ಕ್ ಐತಿ ನನಗೆ ಆಕಿಗೆ.
ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಹಾಂ, ನಂದೊಂದು ತೊಗೊಂಡ್ಬಿಡ್ರಿ ಸರ್, ನಮಸ್ಕಾರ.
ಯಾರು ಲೇ ಟಕಳೆ ಯಾಕಂತಿಲ್ಲ ನನಗ?
ಲೇ ಟಕಳ್ಯಾ ನೀನ ಮತ್ತೇನ್ಲೇ?
ಬೋಳಿ ಮಗಲೇ ನಾನು.
ಹಾಂ ಹೌದಲ್ಲ.
ಏ ಯಾಕ ಯಾರಿಲ್ಲ?
ಏ ನನ್ನ ವಾಡಿಗೆ ನಿತ್ತಿ ಬಾಲಿ ನನ್ನ ಕರ್ಮಕ್ಕ.
ನಾ ಯಾವಾಗ ಇಲೆಕ್ಷನ್ ನಿಂತಿಲ್ಲಲ್ಲ.
ಏ ನಿಮ್ಮ ಮೌನ ಆ ಹುಡುಗಿಗೆ ಏನು ಸ್ವಾದರ ಮಾವ ನಾನು 6 ವರ್ಷ ಆತು ಮದುವೆ ಮಾಡ್ತಾನಂತ ಅವ್ರ ಮನೆ ಜೀತಕ್ಕೆ ಇಟ್ಕೊಂಡಾನ. ಅವ್ರ ಅಪ್ಪ ಏನಾದ್ರು ಮದುವೆ ಮಾಡಲ್ಲ. ಅದಕ್ಕೆ ಬಂದು ನೀ ಶಂಕುಸ್ಥಾಪನೆ ಮಾಡಾಕತ್ತೆ ಅಂದ್ರೆ ನಿಮ್ಮ ಮೌನ ನಿನ್ನ ಶಂಕ ಊದೇ ಕೈ ಬಿಡ್ತಾನ.
ನೀನಾರವ್ರ ಮಾವ ಹುಚ್ಚಪ್ಪ ಕೋತಂಬರಿ.
ಹೌದಪ್ಪ.
ಅಕ್ಕಿಷ್ಟು ದಿವಸ ಆದ್ರೂ ನೀ ಅಕ್ಕಿ ಕೂಡ ಆಡಿ ಬೆಳೆದಿ.
ಹಾ
ನಿನಗೆ ಒಂದ್ ದಿವ್ಸ ಹೇಳಲ್ಲ ಬಿಟ್ಟಲ್ಲ ಗುರ್ತಿಲ್ಲ.
ಹಾ ಹಾ
ನನ್ನ ನೋಡಿದ ದಿವಸನ 2 ನಿಮಿಷ ಆಗಿದ್ದಿಲ್ಲ. ನಿಮ್ಮಂಥವ್ರನ್ನೇ ಮದುವೆ ಆಗಬೇಕಂದ್ರೆ ನನ್ನ ಬಹುದಿನದ ಆಸೆ ಅಂತಂದು ದೊಡ್ಡ ಡೈಲಾಗ್ ಹೇಳ್ಬಿಟ್ಲಕ್ಕಿ ನನ್ನ ಮೇಲೆ.
ಬಡವರ ರಾಸ್ಕಲ್ ಕನಸು ಕಾಣ್ಬೇಕು, ಆದ್ರೆ ಹಗಲ್ ಕನಸು ಕಾಣಬಾರ್ದು. ಲೇ ನಿನ್ನ ಮಾರ ಕಡೆ ನಿನ್ನ ಮೊಸಳೆ ಕಡೆ ತಲೆಯಾಗ ಒಂದು ಕೂದ್ಲಿಲ್ಲ, ನಿನ್ನೇನು ಯಾಕೆ ಮದುವೆ ಹಾಕನತ್ತಾಳ?
ಯಾಕ ಅಕ್ಕಿ ನನ್ನಂತ ಸ್ಮಾರ್ಟ್ ಬಾಯ್ನ ಬೇಕಂದಾಳೆ.
ನಿನ್ನವನ್ಲೇ ಚೀಪಾಗೊಂದು ಮೈಂಡ್ ಒಟ್ಟಾಗೈತಿ ಮಾರ ಅನ್ನೋದು ಸ್ಮಾರ್ಟ್ ಬಾಯ್ ನಿನ್ನವನು
ಲೇ ವಿಚಾರ ಮಾಡಲಿ, ನೀ ಪೆರಲು ಎಲ್ಲಿ ಹಚ್ತೀವೋ?
ಮಕ್ಕಕ್ಕ.
ನಾ ಎಲ್ಲ ಕಡೆ ಹಚ್ತೀನಿ ಮಗನ.
ಹೌದಳಪ್ಪ.
ಸೂರ್ಯ ಸೈತಿ ಅಂಜ್ ಹೊಕ್ಕಲ್ಲಿ ನನಗ.
ಯಾಕ್ಲೆ
ಹೆಂಗಾಗಿ ನಮ್ಮ ಅಡ್ರೆಸ್ ಸೂರ್ಯವಂಶದ ಬರುತ್ತೆ ಮಗನ.
ಸೂರ್ಯವಂಶ ಅಂದ್ರೆ BM ಸೂರ್ಯವಂಶ ಅಂದ್ರೆ ನೀವನ?
ಅಪ್ಪಾಜಿ, ಇದೇನು BM ಸೂರ್ಯವಂಶ?
ಹಾ ಬೋಳಿ ಮಗ ಸೂರ್ಯವಂಶ.
ಅಲ್ಲ, ಏನು ಏನು ನನ್ನ ಸ್ಟೆಪ್ ಬೈ ಸ್ಟೆಪ್ ಮ್ಯಾಲೆ ಯಾಕಂತಪ್ಪ ನೀನು?
ನಾ ಎಲ್ಲಾರನು ಮ್ಯಾಲ ಓದ್ ಹೋದ ಹಿಂದ್ ಕೂತನ್ನ. ಅದು ಹೋಲ್ ಬಿಡು.
ಅದಕ್ಕೆ ಸೆಲ್ಫಿ ನೀನು ಕೂಡ ತಕೊಂತಾರ, ನಮ್ಮ ಸೈಡಿಗೆ ಕುಂಡ್ರಸ್ತಾರ. ಹಾ ಹೇಳ ಮುಂದೆ.
ಆಕಿ ನನ್ನ ಮದ್ವೆ ಹಾಕಣಂತ ಹೇಳಲ್ಲ.
ನನ್ನ ಮದುವೆ ಆಕಿನಂದಾಳ.
ಮತ್ತೆ ಈಕಿ ಏನು ಎರಡು ಹೊಂತಿಗೆ ಜಗಳ ಹಚ್ಚಿ ಆಡಿನ ಕತೆ ನಾಟ್ ನೋಡು ಕುಲು ಕುಲು ನಕ್ಕೋತ ಹೋಗ್ಬಾರ್ದು ವಿಚಾರ ಮಾಡ್ಯಾಳ.
ಅದಕ್ಕಾಗಿ ದೋಸ್ತ, ಇನ್ ಮೇಲೆ ನೀ ಈ ಊರಾಗ ಯಾರಂತ ನನಗೆ ಗೊತ್ತಿದ್ದಿಲ್ಲ, ಇನ್ ಮೇಲೆ ನಾ ಯಾರಂತ ಈ ಊರಾಗ ನಿಂಗೆ ಗೊತ್ತಿದ್ದಿಲ್ಲ.
ಹಾ ಹಾ ಇಲ್ಲ.
ಈಗ ನಾವಿಬ್ರು ಒಂದಾಗಿವಿ.
ಹಾ ಹಾ 50-50 ಒಗ್ಗಟ್ಟಿರ್ಲಿ.
ವಿಚಾರ ಮಾಡಕ್ ಹೋಗ್ಬಾರ್ದು ದೋಸ್ತ. ಇನ್ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ. ಆ ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಹಾಡುಬಾರು ಸ್ನೇಹ ಜೀವಿ, ಸ್ನೇಹ ಜಿಂದಾಬಾದ್, ನೀ ಜಿಂದಾಬಾದ್.
ಸಾತು ಅಪ್ಪಾಜಿ, ನಾ ಯಾವ್ದೋ ಹಾಡು ಹಾಡಿದ್ರು ದಗ್ಗಿ ನಕ್ಕ ನಕ್ಕ ಬೇಡ ಬೇಡ ಅಪ್ಪಾಜಿ.
ಸಾಕು. ಹಾ
ಅವನವ್ನು ರಿಮಿಕ್ಸ್ನಾಗ ಹೋಗ್ಬಿಡ್ಲಿ ಒಮ್ಮೆ ಬೇಡ, ಅದು ಡಿಸ್ಕೋ ಬೀಟ್ ಹಾಕ್ಬಿಡಪ್ಪಾಜಿ. 73 23 ಇದ್ದು ಬಿಡೋದು ಅಪ್ಪಾಜಿ. ಈ ಸಲ ಬರ್ಲಿ, ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ಬಿಡೋರು.
ಹಾ ಹೌದಾ?
ಹಾ ಅಪ್ಪಾಜಿ, ಆಕಿ ಈ ಕಡೆ ಓಡಾಡಿ ಬರಾಕತ್ತಾಳ, ಆಕಿ ಪತಂಗ ಹಾರ್ಸ್ಕೊಂಡ್ ಬರಾಕತ್ತಾಳಲ್ಲ, ಪತಂಗವಾಗಿ ಹಾಡ್ತಾಳ ಆಕಿ.
ಹಾ
ಅಪ್ಪಾಜಿ ಹಾಡು ಹಾಡು ಹಾಡೋದು ಹಾಡು ಹಾಡು.
ಹಾಡ್ಲ? ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ದೊನಿ ಮೇಲ ಕೂನ ಹಿಡಿವಾಕಿ, ನಾ ಊರಗ ಇರಲಿಕ ಹುಡುಗಾಡಿ ಸಾಯಾಕಿ, ನಾ ಊರಗ ಇರಲಿಕ ಹುಡುಗಾಡಿ ಸಾಯಾಕಿ, ಸಿಕ್ಕರ ಬಡಿತೀಳ ತಕ್ಕಿ, ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳ.
ಪಪ್ಪಿ ರೇ ಪಪ್ಪಿ.
ಎಲ್ಲ ಪಪ್ಪೀರೆ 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 ಬಾರೋಲು ಬಾರೋಲು ಪಪ್ಪೀರೆ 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 ಬಾರೋಲು ಬಾರೋಲು ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಅಪ್ಪಾಜಿ ನೀ ಹಾಡ್ಬೇಕು, ಬರ್ತೀನಿ ಅದ ಹಾಡು.
ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಪಾಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡತೀನಿ, ಪಾಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡತೀನಿ.
ಏ ಪಪ್ಪಿ ರೇ
ಹುಚ್ಚಿಡಿಸಿ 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 ನೀ ನನಗ ನೀ ನನಗ, ಏ ಹುಚ್ಚಿಡಿಸಿ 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 ನೀ ನನಗ.
ಯಾರು ಹುಚ್ಚಿ
ನಾವು ಹುಚ್ಚಿಡಿಸಿ ಅಂದನ ನೀ ಯಾಕೆ ಬಿಡಾಕತ್ತೀನಿ ನಾನು?
ಹುಚ್ಚನ ಮಕ್ಕಳ ಹಿಂಗ್ಯಾಕ್ ನಾಯಿಗಳು ನಿಂತ ನಿಂತಿ ರೋಡ್ ಮೇಲ?
ಒಂದ ಹಾಡ ಎರಡು ಸಲ ಹಾಡ.
ಆಕೆ ಏನ ಅಂದಳು, ಕರಿ ಡಾಗ್ ಜೋಡಿ ಯಾಕೆ ನಿತ್ತಿ ಅಂದಳು ನನಗ,
ಏನಂದ್ಲ ಮಗ? ಏನಂದ್ರು ನನಗ?
ಕಕ್ಸ್ ಜೋಡಿ ಯಾಕೆ ನಿತ್ತಿ ಅಂದಳು.
ಏ ಇವರು ಇಲ್ಲೇ ಅದಾರಲ್ಲ ಅಂಕಲ್.
ನೋಡ ಮೆಟ್ಲೆ ಹೊಡಕ ಪೆಟ್ ಹತ್ತಿ ನೋಡ್ಲಿ ಮಾತು. ಹಾಯ್ ಅಂಟಿ.
ಏಯ್ ನಾ ಯಾಕಲೆ ಅಂಟಿ ನೀ ಅಜ್ಜ ಕಣ ಕಾಣಕತ್ತಿ.
ಮತ್ತ ನಾ ಯಾಕಲೆ ಅಂಕಲ್?
ಏ
ಸ್ತ್ರೀಯರಿಗೆ ದೊಡ್ಡ ಬೆಲೆ ಐತಲ್ಲ ಬಾಯಾಗ.
ಅಣ್ಣ ಗಂಡಸರ್ ಮರ್ಯಾದೆ ನೀ ಕೀರ್ತಿ ಪತಾಕಿನ ಎತ್ತಿ ಹಿಡ್ದು ಯಾವುದಕ್ಕೂ ಈ ವಿಗ್ ಹಾಕೊಂಡ್ ಮಾತಾಡು.
ಅಪ್ಪಾಜಿ
ಅಯ್ಯಯ್ಯೋ ಟಕ್ಳೆ
ಏಯ್
ಏಯ್, what you are saying?
ಏನ
ಏ ನಿನಗೆ ಅವಸರ ಐತಿ, ನಾ ಯಾರನ್ನು ಹೇಳಕ್ಕಿಗೆ.
ಟಕಳೆ ಅಲ್ಲವ.
ಹಾ, ಅವ ಹೇಳಿದ್ ನೋಡು,
ಏನ ಏ ನಿನ್ ಹೆಣ ಎತ್ಲಿ ಬೈಯಾಕತ್ತಾರೋ ಬೋಳಿ ಮಗ ಅಂತ ಹೇಳಿ.
ಆಕಿ ಇಲ್ಲಿದ್ದಕ್ಕೆಲ್ಲ ಹೊರಗಿನ ಶಬ್ದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅವಿ ಎಲ್ಲೋ ಹೋದಂಗದು.
ಎಲ್ಲೋ ಹೋದಂಗ ಬೋಳಿ ಮಗ ಅಂದ್ರ
ಹೌದು ಸರ್ಗೆ ಹೊಸ ನಾಮಕರಣ, ಆದ್ರೆ ಇವ್ರ ಸೈಜಿನ ತೊಟ್ಲು ಸಿಗ್ಲಿಲ್ಲ, ಅದಕ್ಕೆ ಪೈಖಾನೆ ಕುಂದ್ರಿಸಿ ಹೆಸರಿಟ್ಟಿವಿ ಇವ್ರಿಗೆ.
ಏನ ನನಗತ್ತಿಲ್ಲ ಅಣ್ಣ ನೀನು?
ಮತ್ತೆ ತೊಟ್ಟಲ್ದಾಗ ಇಡಕ್ ಆಗ್ಲಿಲ್ಲ ನಿನ್ನ
ಇವ್ರು ಈ ಕಡೆ ಮಾತಾಡ್ತಾರೆ, ನೀ ಈ ಕಡೆ ಮಾತಾಡ್ತೀವಿ, ಒಂದು ಅರ್ಥ ಆಗೋಲ್ಲ ನನಗೆ.
ವಿಚಾರ ಮಾಡಂಗಿಲ್ಲ, ಸುಮ್ಮನೆ ನೀ ಮಾತಾಡ್ಬಿಡುವ,
ಓ ಹಿಂಗೆ ನಿಂತು ಹೋದ್ರ? ಏ ಅವಿ
ಬೋಳಿ ಮಗ ಅಂದ್ರ ಭಯಕತ್ತಾನವ ನಿನಗ.
ಓಯ್ ಬೋಳಿ ಮಗಣ ಅನ್ಬೇಡ,
ಎರಡು ಸಲ ಏ ಭಯಾಕತ್ತಾರ ಭಯಾಕತ್ತಾರ, ಅದು ಬಿಟ್ಟು ಬೇರೆ ಭಾಷೆ ಮಾತು ಬರ್ತಾ ನಿನಗೆ.
ಬೇರೆ ಮಾತಾಡು.
ಏ
BM ಸೂರ್ಯವಂಶನ್ನು.
ಹಂಗಂದ್ರ ಹಿಂಗ ಯಾಕೆ ನಿಂತೀರಿ ಇಬ್ರು?
ಅದು ಏನಾಗೈತೆ ಅಂದ್ರೆ ಅವಿ, ನಾ ಈ ಪಾಯಿಂಟಿಗೆ ಬಂದ್ಲಕ್ಕಿ. ಅದು ಏನಾಗೈತೆ ಅಂದ್ರೆ ಅವಿ, ಬಿಡು ನಮ್ಮ ನೋಡು ಒಂದ್ ಸ್ವಲ್ಪ ಹಿಂಗೆ ಮಾಡ್ಕೊ ಕೂತ್ರ ನಮ್ಮ ಇಲ್ಲ ಸುಮ್ಮನೆ ನಿಂದಿರ್ಬೇಕ. ನಾವು ನೀನು ನೋಡ್ಕೊತ ನಿಂದ್ರು, ನಾ ಸಿಟ್ಟು ಎಟ್ ಬರಾಕಿಲ್ಲ ನಮಗೆ. ಅವಿ ಕೂದ್ಲ ಭಾಳ ಬಿಡ್ಬಾರ್ದು ಅವಿ, ಸೆಕೆಗೆ ಭಾಳ ತ್ರಾಸಾಗತ್ತ.
ಯಾಕ?
ಅದು ನೋಡಿಲ್ಲ ಬಾಬಾ ಲೇಸರ್ ತಗೊಂಡು. ಅದು ಭಾರಿ ಐತಿ ಬಾಬಾ, ತೋರ್ಸಲಕ್ಕಿ.
ಏನ್ ತೋರ್ಸವ? ಏನ್ ನಿಂದು?
ಅದು
ಏ ಅದು
ನೀನು ತಿಂಡರ ಏನ್ ಹೇಳ ಮೊದಲ ನನಗೆ.
ಇರಬಾರ್ದು ಪೆರನ್. ನಂದು 2 ಇಡ್ಲಿ, ನಿಂಗೇನು ಬೇಕು?
ನನಗೆ ಅಪ್ಪಾಜಿ ಪುರಿ ಬೇಕು ನನಗೆ.
ಹಾಂ, ಬಟಾಟಿ ಪಲ್ಯ ಇದ್ದಿದ್ದು ಪುರಿ ಬೇಕು ಅವ್ನು.
ಆ ತಿಂಡಿ ಅಲ್ಲಿದ ನುಗ್ಗರಿ ಕಟ್ಟಿ ತಿಂಡಿದ.
ಹಾಂ, ಓ ಈಗ ತಿಂಡಿ.
ಆ
ಅಣ್ಣ ನನಗೆ ಈ ತಿಂಡಿ ಗೊತ್ತತ್ತೆ, ಅದೇ ಅದೇ ತಿಂಡಿ.
ಅದಕ್ಕೆ ನಾವು ಮನುಷ್ಯರಲ್ಲ ಅಪ್ಪಾಜಿ. ಅವು ಹೆಣ್ಮಕ್ಳು ಇತ್ತಿತ್ತಲಾಗಿ ಹೊಸ ನಮೂನಿ ಚಪ್ಪಲ್ ಹಾಕ್ತಾರ, ಬಾಟ ಕಮ್ಮಿ ಅಂತಂದು.
ಹಾಂ ಹಾಂ
ಅದ್ರ ಮೇಲೆ ಹೆಣ್ಮಕ್ಳು ನಿಂತ್ರ ಅಟ್ಟದ ಮೇಲೆ ನಿಂತಾಗತ್ತೆ. ತಗದು ಈ ಸುಮಾರು ಹೊಡೆದ್ರು ಅಷ್ಟು ಕಿತ್ಕೊಂಡ ಬಂದಿರುತ್ತೆ.
ಹೌದಾ?
ಅದಕ್ಕೆ ತಿಂಡೆ ಅಂತಾರ ಅವರು.
ಓ ಗೊತ್ತಾತ್.
ಅವೆಲ್ಲ ನಮಗೆ ಬೇಡ. ಅದೇನಾಗೈತೆ ಅಂದ್ರೆ, ನಾನು ನನ್ನ ಸ್ನೇಹಿತ ಇಬ್ಬರಾಗ ಒಬ್ರು ನಿನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡೀವಿ.
ಎಸ್,
ಏನ
ಮತ್ತ ಫಸ್ಟ್ ಹೇಳಿ ಎರಡು ಸಲ ಹೇಳ್ಬೇಕು ಅಲ್ಲೇ ಈಕಿಗೆ ಮುಗಿತು, ಇಷ್ಟೈತಿ ಮೇಲೆ ಐತೆ ಅದು.
ನಾನು ನಿಮ್ಮನ್ನ ಮದುವೆ ಆಗ್ಬೇಕಾ? ಮುಜ್ವೆ ಎಲ್ಲಾರ್ಲಿ ಕಬರ್ಗಾಡಿನ ನಿಮ್ಮಂತರ ಮದುವೆ ಆಗಾಕ ಹೊರೆ.
ಯಾಕೆ ನಮ್ಮನ್ನ ಒಲ್ಲೆ ಅಂತಾಳಲ್ಲ ಈಕಿ?
ನಾನು ನಿನ್ನ ಒಲ್ಲೆ ಅಂದದ್ದೇನು ನನಗೆ ಬೇಜಾರಾಗಿಲ್ಲ, ನನ್ನ ಒಲ್ಲೆ ಅಂದಳಲ್ಲ ಅದು ಬೇಜಾರಾತ್ ನನಗೆ.
ಲೇ ಸೂರ್ಯ ಚಂದ್ರ ಇದ್ದಂಗೆ ಇದೀವಿ ನಾವು.
ಹ್ಞೂ
ನಾನ ಸೂರ್ಯ, ಅವ ಚಂದ್ರ.
ಅಂದ್ರೆ ನಾ ಅರ್ಧನದ ನನ್ಲೆ.
ನೀ ರಾತ್ರಿ ಬರ್ತಿಲೇ ಕೂದ್ಲದ ನಿನಗ, ನಾ ಬೆಳಿಗ್ಗೆ ಬರ್ತೀನಿ ಬೆಳಗದಿನ.
ಹಾಂ ಹಾಂ ಎಸ್ ಎಸ್.
ಏ ನಾ ಹಂಚ್ಕೊಂಡ್ಬಿಡ್ತೀವಿ ಪಾಟ್ ಪಾಟ್.
ಯಪ್ಪ ನನಗೆ ಅಂಥದ್ ಗ್ರಾಚಾರ ಇನ್ನೂ ಬಂದಿಲ್ಲ ನಿಮ್ಮ ಕಟ್ಕೋ ಅಂತದು ಅಲ್ಲ ನಾನು.
ಕೇಳಿ ಬಿಡು ಪಾಲ ಮಾಡ್ಲಿಕ್ಕಿನ.
ಈಕಿನ ಬಿಡ್ಲೆ, ಈಕಿ ನಮ್ಮ ದಾರಿಗೆ ಬರುವಂಗೆ ಕಾಣೋದಿಲ್ಲ.
ಹಾ,
ನಾವ ಏನಾದರೂ ಒಂದು ದಾರಿ ಹುಡುಕ್ಬೇಕೀಗ. ಒಳ್ಳೇದು.
ನಿನ್ನ ಎದಕ್ಕೆ ಮಾಲಕ್ ಮಾಡಿ ಹುಡ್ಕ್ಯಾಡ.
ಮಾಲಕನ ಮಾಡಿ ಹಂಗೆ ಹರಿದ್ರಿ ಹೋಗಲ್ಲ ನಂದು. ಈಗ ನೋಡಪ್ಪ, ತಿಳುವಳಿಕೆ ಮನುಷ್ಯ ಆಗಿ ನಾವೊಂದು ವಿಚಾರಕ್ಕೆ ಬರ್ತೇನೆ.
ಹಾ,
ಸುಮ್ಮನೆ ನಾವು ಇಬ್ಬರು ಜಗಳಾಡೋದು ಬೇಡ,
ಸೇರ್ತಾರಲ್ಲ ನೆಟ್ಟೋತ ಹೇಳಕ್ ಹತ್ನಿ ಅದನ್ನ.
ನಮ್ಮ ದೋಸ್ತಿ ನಾವು ಕೆಡಿಸ್ಕೊಳ್ಳೋದು ಬೇಡ.
ವಾವ್.
ಪ್ರೀತಿ ಮಾಡಕ್ಕೆ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರೆ ಪ್ರೀತಿ ಮಾಡಾಕ ಸ್ನೇಹದಿಂದ ಒಬ್ಬ ದೋಸ್ತ್ ಸಿಗಂಗಿಲ್ಲ.
ಹಾ,
ನೀ ನನ್ನ ದೋಸ್ತ, ನೀ ಇಲ್ಲದಿ
ಇನ್ನೂ ಸ್ವಲ್ಪ ಮೇಲೆ ಎಬ್ಸ ಅವನು.
ಇಲ್ಲೆದಿಲ್ಲ ಕರ್ಕೊಳಕತ್ತಾನ, ಅದಕ್ಕಾರ ಪುರ್ಸತ್ ಐತಿಲ್ಲ ನಿನಗ.
ಓ, ಎರಡು ಕೂಡ ಎಮ್ಮೆ ಮಾಡಬೇಡ್ಲಿ, ನನಗೆ ಕನ್ಫ್ಯೂಸ್ ಆಗತ್ತೆ ನಾನು ಎಲ್ಲಿಟ್ಟಿ ಅಂತಂದು.
ಇಲ್ಲೆದಿ ನೋಡು, ಆತಿಲ್ಲ ಹಾಲು ಕುಡ್ಸು ಅಂತೇಳಿ ಹೋಗ್ಲಿ.
ಹಾ ಸಾಕು. ಹ್ಞೂ ಹ್ಞೂನಪ್ಪ, ಹ್ಞೂ ಪಾಟ್ನೆ.
ಅದಕ್ಕೆ ಹಾಂ
ಹಾಂ,
ಕ್ಯಾನ್ಸಲ್ ಆಗೈತಿ.
ಕ್ಯಾನ್ಸಲ್ ಆತಾ? ಅಯ್ಯೋ ದೇವ.
ಏನು ಮಾತಾಡ್ತಾ ಇದ್ದೆ ನೀನು? ಏನು ಮಾತಾಡ್ತಾ ಇದ್ದೆ ನೀನು?
ಏನು
ಒಬ್ರದ್ದು ಬಂದಾದ್ರೆ ಇವ್ರಿಗೆ ಸಂತೋಷನಾ? ಹಾಲು ಕುಡಿಯೋ ಸೀನದು.
ಮುಂದ ಬಗಡ್ರಿ ಇಬ್ಬರು ಸೇರಿ ತುಳ್ದು ಹಾಕ್ತೀನಿ ಮಕ್ಕಳ.
ಏ ನೀ ಏನ್ ಬೆದಿಗೆ ಬಂದೆ ಅಲ್ಲೇ ಹಂಗೆ ಹಾಕ್ಲಿ ಏನ ಈಗ?
ಅಪ್ಪಾಜಿ, ಈ ಮಳಿಗೆ ಎಲ್ಲರೂ ಬೇದಿಗೆ ಬರ್ತಾರೆ.
ನಾ ಕೇಳೀನಿ.
ನೀ ಬದಿ ಬಂದೇನ?
ಈಗ ಬೀದಿಗಂದ್ರೆ ಏನು ಬಾಬಾ?
ಗೊತ್ತಿಲ್ಲ ಪಜ್ಜಿ. ಇನ್ನ
That's all your honour.
ಪೊದಿಗೆ ಅಂದ್ರೆ ಗೊತ್ತತ್ ನಮಗೆ, ಬೆದಿಗೆ ಅಂದ್ರೆ ಗೊತ್ತಿಲ್ಲ.
ಸಾರಿ, ನಾವೆಲ್ಲೇ ಬಿಟ್ಟಿದ್ವಲ್ಲ, ಅಲ್ಲಿಂದ ಕಂಟಿನ್ಯೂ ಮಾಡು.
ಹಾ, ಅಲ್ಲಿಂದ ಕಂಟಿನ್ಯೂ ಮಾಡೋಣ. ಈಗ ಜಾಸ್ತಿ ಮಾತಾಡೋರಾಗ ಅರ್ಥ ಇಲ್ಲ.
ಹೌದು.
ಆಕಿನ ಉದ್ದಕ್ಕ ಸೀಳ್ಬಿಡು. ನೀವೊಂದು ಅರ್ಧ ತಗೋ, ನಾವೊಂದು ಅರ್ಧ ತಗೋ.
ವಾವ್, ಸೋ ನೈಸ್. ಏ ಹೋಗ್ಲೇ ಮಗನ, ಇಬ್ರಿಗೂ ಉಪಯೋಗ ಬರಂಗಿಲ್ಲ ಅದು.
ಯಾಕೆ?
ಪಾಲ ಮಾಡ್ರಿ ನಾಲ್ಕು ಜನ ಮೆಚ್ಕೊಂಡಿರ್ಬೇಕು ಮಗನ.
ಹಾ, ಈಗ ನಾ ಮಾಡೋ ಪಾಲ ನಾಲ್ಕು ಊರು ಮೆಚ್ಚತತ್ ನೋಡಿ.
ಏ ಹೆಂಗ ಹೇಳಿ ಗೊತ್ತಲ್ಲೇ, ಈಕಿನ ಹಿಂಗ ಆಟ ಸೀಳ್ಬಿಡಲ್ಲೇ.
ಹಾ,
ಅಡ್ಡ.
ದೊಡ್ಡ ಮನಸ್ಸು ತಂದು ಮ್ಯಾಗಲ್ ನೀ ತಗೋ, ಬುಡ್ಕೊಂಡು ನನಗೆ ಬಿಡು.
ಹೌದು. ಹಾ.
ಬಾವಿ ಏ ಎಕ್ಸೋ ಬ್ಲೇಡ್ ತೊಂಬರು.
ಲೇ ಟಕಳ್ಯಾ, ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ಆ ಜಾಗನ ಯಾರಿಗೂ ಹೇಳಲ್ಲ.
ನಿಮ್ಮ ಅವ್ನು ಹುಡುಕ್ಯಾಡ್ಯಾರ ಹೊಡೆದು ಸಾಯಿ ಹೊಡಿತೀನಿ ನಿನ್ನ.
ಅಕ್ಕ
ಮ್ಯಾಗಿನ ಗುಡ್ಗಾಡ್ ನೀ ತಗೊಂಡ್, ನೀರಾವರಿ ಬಡ್ಡ ನೀ ತಗೊಂಡ್ ಗುಡ್ಗಾಡ್ ಕೊಡ ನನಗ.
ನೀರಿಗೂ ಗುದ್ದಾಟ ಹತ್ತಿರ ಹತ್ತಾವು.
ಹಾ ಹಾ, ನೀರಿಗೆ ಗುದ್ದಾಟ ಹತ್ತಿದ್ರು ಹತ್ಬೋದು. ಏಕೆ ಹಂಗೆ ಮಾಡೋದು ಬ್ಯಾಡ್ಲಿ.
ಹೆಂಗ್ ಮಣ್ಣು ಪಿಜೆ
ಏಕ ನಾ ಇಬ್ರು ಕೂಡ ಮದುವೆ ಆಗೋನು.
ಕೆಟ್ಟ ಅಸಹ್ಯಪ್ಪ ಯಪ್ಪ.
ಏ
ಅಸಹ್ಯ ಇದ್ರು ಬರೋಬರ ಐತಿ ಬಿಲ್ಲೆ.
ಹ್ಞೂ ಹ್ಞೂ ನೀ ಅಂದ್ರೆ ಹ್ಞೂ ಅಂತೀನಿ ನಾನು.
ಹಿಂದ್ ಹೋಗ್ಬೇಕು ಯಾವಾಗ 5 ಮಂದಿನ ಮಾಡ್ಕೊಂಡಿದ್ರತ್ತ, ನಾವಿಬ್ರು ಅಜ್ಜಕ್ಕಿ ಅನಕಿಗೆ.
ಏ ಆಯ್ತು ಹೇಳು.
ಹಾ, ಈಕಿನ ಊರವ್ರಿಗೆ ಯಾವ್ದಾರ ಗುಡಿಸಲ್ದಾಗ ಇಟ್ಬಿಡ್ನು.
Wow, so nice.
ಇಬ್ರು ಸೇಮ್ ಕಲರ್ ಚಪ್ಪಲ್ ತರ್ನು.
ಒಂದೇ ಜೋಡು.
ಹಾ, ಒಂದೇ ಜೋಡು. ಏ, ಒಂದ್ ಜೋಡು ಬ್ಯಾಡ್ಲೆ, ನೀವೊಂದ್ ಜೋಡು ನಾವೊಂದ್ ಜೋಡು, ಎರಡು ಜೋಡು.
ಎರಡು ಕಲರ್ ಜೋಡು, ಎಸ್.
ಕಲರ್ ಜೋಡಿ. ನನ್ನ ಚಪ್ಪಲ್ ಮನಿ ಬಾಗಿಲು ಮುಂದಿದ್ರೆ ನೀ ಬರಬೇಡ, ನಿನ್ನ ಚಪ್ಪಲ್ ಮನಿ ಬಾಗಿಲು ಮುಂದಿದ್ರೆ ನಾ ಬರಂಗಿಲ್ಲ.
ಹಾಂ,
ನಿಮ್ಮಿಬ್ಬರು ನೋಡಿ ಮೂರನೇ ಹಂತಂದ್ರೆ ಏನ್ ಮಾಡ್ತೀರಿ?
ಹ್ಞೂ, ಅವೊಬ್ಬ ಮೂರನೇ ಅಂತಮ್ಮ ತಿಳ್ಕೊಂಬಿಡುದು ಅದ್ರಾಗೇನು.
ನಾವು ಹೊರಗೆ ಬರ್ತಾನ ಅಂದ್ರ ಬಾರ್ ಅಂದ್ರ ಬಾರ್ ಚಾಲೂ ಮಾಡ್ತೀವಿ. ಅದ್ರಾಗ ಏನೈತಿ ಅಂತಂದ್ರೆ ಯಾವ್ದಪ್ಪಜಿ?
ಮತ್ತು ಇನ್ನೊಂದು ದೋಸ್ತ, ಈಗ ಜಗಳ ಹೊಡೆದು ಬೇಡ.
ಏ ಎಂಥ ಮಾತಪ್ಪಜಿ?
ಹ್ಞೂ, ತಿಂಗಳದಾಗ ಹಂಚ್ಕೊಂಬಿಡ್ನು.
ಏ ಬೇಕಲ್ಲ ಮತ್ತದ.
10 ದಿವ್ಸ ನಿಂದು, 10 ದಿವ್ಸ ನಂದು.